ಭಕ್ತಿ ಜ್ಞಾನ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ವೈಕುಂಠ ಏಕಾದಶಿಯ ಬಗ್ಗೆ ಬಹಳ ವಿವರವಾಗಿ ತಿಳಿದುಕೊಂಡ್ವಿ. ಈ ಸಂಚಿಕೆಯಲ್ಲಿ ನಾಳೆ ವಿಶೇಷವಾಗಿ ಮಕರ ಸಂಕ್ರಾಂತಿ, ಅಂದರೆ ದಕ್ಷಿಣಾಯನವನ್ನು ಮುಗಿದು ಉತ್ತರಾಯಣಕ್ಕೆ ನಾವು ಪ್ರವೇಶಿಸುತ್ತೇವೆ. ಅಂದರೆ ಸೂರ್ಯನಾರಾಯಣನು ಮಕರ ರಾಶಿಗೆ ಧನುರಾಶಿಯಿಂದ ಸಂಚರಿಸುವಂತಹ ದಿನ. ಇಲ್ಲಿ ಮೂರು ವೈಶಿಷ್ಟ್ಯಗಳು ನಡೆಯುತ್ತೆ. ಹೊಸ ಬೆಳೆಗಳನ್ನು ಯಾರ್ಯಾರು ಬೆಳೆದಿರ್ತಾರೋ ಅವರು ದೇವರಿಗೆ ಅರ್ಪಿಸುವಂತಹ ದಿನ. ಹಾಗೆ ಮಕರ ಸಂಕ್ರಾಂತಿಯಂದು ಸ್ವಾಮಿ ಅಯ್ಯಪ್ಪನ ಮಕರ ಜ್ಯೋತಿಯ ದರ್ಶನ. ಅದೇ ರೀತಿ ಬೆಂಗಳೂರಿನ ಗವಿಪುರಮಲ್ಲಿ ಇರುವಂತಹ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಸೂರ್ಯರಶ್ಮಿಯ ದಿನವೂ ಆಗಿದೆ. ಈ ರೀತಿಯಾಗಿ ಮೂರು ವಿಶೇಷವಾದ ಕಾರ್ಯಗಳು ಒಂದೇ ದಿನದಲ್ಲಿ ಆಗುವಂತಹ ಒಂದು ಪುಣ್ಯವಾದ ದಿನ. ಈ ಸಂಚಿಕೆಯಲ್ಲಿ ಈ ಪುಣ್ಯವಾದ ದಿನದಲ್ಲಿ ಮಕರ ಸಂಕ್ರಾಂತಿಯಂದು ಸ್ವಾಮಿ ಅಯ್ಯಪ್ಪನು ಹೇಗೆ ಹುಟ್ಟಿದ ಹಾಗೂ ಅವನ ಜ್ಯೋತಿಯ ಒಂದು ರಹಸ್ಯ ಹಾಗೂ ಯಾಕೆ ಹೆಣ್ಣು ಮಕ್ಕಳು ಅಯ್ಯಪ್ಪ ಸ್ವಾಮಿಗೆ ಹೋಗುವಂತಿಲ್ಲ ಎಂದು ಇದರ ಬಗ್ಗೆ ವಿಶೇಷವಾಗಿ ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ತಮ್ಮೆಲ್ಲರಿಗೂ ಎಷ್ಟೋ ಜನಕ್ಕೆ ಗೊತ್ತಿದೆ, ಅಯ್ಯಪ್ಪ ಸ್ವಾಮಿ ಅದ್ರ ಸಿನಿಮಾಗಳು ಕೂಡ ಎಲ್ಲ ಭಾಷೆಗಳಲ್ಲೂ ಬಂದಿದೆ, ಅದನ್ನು ನೋಡಿರ್ತೀರ ಕೂಡ. ಆದರೆ ಕೆಲವೊಂದು ಸಂಕ್ಷಿಪ್ತವಾದ ವರದಿಗಳು ಆ ಕಥೆಗಳಲ್ಲಿ ತೋರಿಸಿರೋಲ್ಲ. ಭಸ್ಮಾಸುರನಿಗೂ ಹಾಗೂ ಮಹಿಷಿಗೂ ಹಾಗೂ ಅಯ್ಯಪ್ಪನ ಜನನಕ್ಕೂ ಹಾಗೂ ಮೋಹಿನಿಯ ಅವತಾರಕ್ಕೂ ಸಂಬಂಧ ಇದ್ದೇ ಇದೆ. ಭಸ್ಮಾಸುರ ಎಂಬ ರಾಜ ಅರಸ ಇರ್ತಾನೆ. ಅವನು ಅಸುರಗಣದ ಒಬ್ಬ ಅರಸನಾಗಿರ್ತಾನೆ. ಅಂದರೆ ರಾಕ್ಷಸನಿಗೆ ಒಬ್ಬ ದೈತ್ಯರಾಗಿ ರಾಕ್ಷಸ ಸ್ವರೂಪವನ್ನು ಹೊಂದ್ಕೊಂಡು ಹಾಗೆ ಅಸುರಗಣತನವನ್ನು ತನ್ನ ಮೈಯಲ್ಲಿ ಕೂಡಿಸ್ಕೊಂಡಿರ್ತಾನೆ. ಅವನು ಎಲ್ಲ ಮಾಡಬಾರ್ದು ಕೆಲಸಗಳನ್ನೆಲ್ಲ ಮಾಡ್ತಿರ್ತಾನೆ. ಆದರೆ ಅವನಲ್ಲಿ ವಿಶೇಷವಾದ ಒಂದು ಶಿವಭಕ್ತಿ ಇರುತ್ತೆ. ಅವನಿಗೆ ಶಿವ ಅಂದರೆ ತುಂಬ ಪ್ರಾಣ ಪ್ರಾಣದಿಂದ ಬಹಳ ಕಟ್ಟುನಿಟ್ಟಿನಿಂದ ಪೂಜಿಸ್ತಾ ಇರ್ತಾನೆ. ಅವನಿಗೆ ಒಂದು ಆಸೆ ಹುಟ್ಟುತ್ತೆ, ನಾನು ಅಮರತ್ವವನ್ನು ಪಡಿಬೇಕು ಅಂತ, ನನಗೆ ಸಾವೇ ಬರಬಾರ್ದು ಅಂತ. ಅದರಿಂದ ಘೋರವಾಗಿ ಶಿವನನ್ನು ಅವನು ಧ್ಯಾನದಲ್ಲಿ ಅವನಿಗೆ ಘೋರ ತಪಸ್ಸಿಗೆ ಜಾರ್ತಾನೆ. ಇದರಿಂದ ಎಲ್ಲ ದೇವತೆಗಳು ಕಂಗಾಲಾಗ್ತಾರೆ. ಆದರೆ ಆಗೋದೆಲ್ಲ ಒಳ್ಳೆಯದಕ್ಕೆ, ಯಾವುದೋ ಒಂದು ಕಾರಣಕ್ಕೋಸ್ಕರ ಈ ಸನ್ನಿವೇಶಗಳನ್ನು ಭಗವಂತ ಸ್ವತಃ ತಾವೇ ನಿಂತು ಮಾಡಿರ್ತಾನೆ.
ಅದೇ ರೀತಿ ತಪಸ್ಸನ್ನು ಮೆಚ್ಚಿ ಶಿವ ಬರ್ತಾನೆ. ಶಿವ ಬಂದು ಕೇಳ್ತಾನೆ ಭಸ್ಮಾಸುರನನ್ನು, ಏನು ವರ ಬೇಕು ನಿನಗೆ ಅಂತ. ಅವನಿಗೆ ಭಸ್ಮಾಸುರ ಅಂತ ನಂತರ ಹೆಸರು ಬರೋದು, ಮುನ್ ಮುಂಚೆ ಅವನಿಗೆ ವೃತ್ತಾಸುರ ಎಂಬ ಹೆಸರು ಬರುತ್ತೆ. ಏನು ನಿನಗೆ ವರ ಬೇಕು ಅಂತ ಶಿವ ಕೇಳಿದಾಗ, ನನಗೆ ಅಮರತ್ವವನ್ನು ಕೊಡಿ ಪ್ರಭು ಅಂತ ಕೇಳ್ತಾನೆ. ಅಂದರೆ ಸೃಷ್ಟಿಯಲ್ಲಿ ಏನೇ ಒಂದು ಜನನವಾದರೂ ಅದಕ್ಕೆ ಸಾವಿದ್ದೇ ಇರುತ್ತೆ, ಸೃಷ್ಟಿಗೆ ತದ್ವಿರುದ್ಧವಾಗಿ ಹೋಗಬಾರ್ದು, ಇದು ನೀನು ತಪ್ಪು ಒಂದು ತಪಸ್ಸನ್ನು ಮಾಡಿ ತಪಸ್ಸು ಒಳ್ಳೆಯದನ್ನೇ ಮಾಡಿದ್ಯಾ, ಆದರೆ ನೀನು ವರವನ್ನು ಕೇಳ್ತಿರೋದು ತಪ್ಪು ಅಂತ ಶಿವ ಹೇಳ್ತಾನೆ. ಬೇರೆ ವರವನ್ನು ಕೇಳು ಅಂತ ಕೇಳಿದಾಗ ಬಸ್ ಆ ವೃತ್ತಾಸುರ ಕೇಳ್ತಾನೆ, ಹಾಗಾದರೆ ನಾನು ಯಾರ ತಲೆಯ ಮೇಲೆ ಕೈ ಇಟ್ಟರೂ ಕೂಡ ಆ ನನ್ನ ಕೈಯಿಂದ ಅವರು ಮರಣವನ್ನು ಹೊಂದಬೇಕು, ನಾಶ ನಶಿಸಿ ಹೋಗಬೇಕು ಅಂತ ಕೇಳ್ಕೊತಾನೆ. ಇದನ್ನು ಕೇಳಿ ಶಿವ ಜೋರಾಗಿ ನಗ್ತಾನೆ. ಆಗಲಿ, ನಿನ್ನ ಕೋರಿಕೆಯಂತೆಯೇ ನಿನ್ನ ಕೋರಿಕೆಯನ್ನು ನಾನು ಈಡೇರಿಸ್ತೀನಿ. ಇನ್ನು ಮುಂದೆ ನೀನು ಯಾರ ಮೇಲೆ ತಲೆ ಮೇಲೆ ಕೈ ಇಡ್ತೀಯೋ ಅವರು ಭಸ್ಮವಾಗಿ ಹೋಗ್ತಾರೆ. ಆದ್ದರಿಂದ ನೀನು ಇಂದಿನಿಂದ ನೀನು ಭಸ್ಮಾಸುರ ಎಂದು ಒಂದು ಪ್ರಸಿದ್ಧನಾಗು ಅಂತಲೂ ನಾಮಕರಣ ಮಾಡ್ತಾನೆ. ಆದ ವೃತ್ತಾಸುರ ಹೇಳ್ತಾನೆ, ಇದನ್ನು ನಾನು ಪರೀಕ್ಷಿಸುವುದು ಹೇಗೆ? ನಿಮ್ಮ ವರ ನಾನು ಪಡೆದಿದ್ದೀನಿ, ಇದು ಹೇಗೆ ನಾನು ಪರೀಕ್ಷಿಸಲಿ? ಅದಕ್ಕಾಗಿ ನಿಮ್ಮ ತಲೆ ಮೇಲೆ ಒಂದು ಬಾರಿ ನಾನು ಕೈ ಇಟ್ಟು ನೋಡ್ತೀನಿ ಅಂತ ಹೇಳ್ತಾನೆ. ಗುರುವಿಗೆ ತದ್ವಿ ವಿರುದ್ಧ ಮಂತ್ರ ಅನ್ನೋದಿದೆ. ಆದ್ದರಿಂದ ವೃತ್ತಾಸುರ ಆಗ ಪಾಪ ಶಿವನಿಗೆ ಗಾಬರಿ ಆಗತ್ತೆ. ಗಾಬರಿಗೊಂಡಂತೆ ನಟಿಸಿ ಓಡಿ ಹೋಗ್ತಾ ಇರ್ತಾನೆ. ಅವನ್ನ ಹಿಂಬಾಲಿಸ್ಕೊಂಡು ಈ ಭಸ್ಮಾಸುರ ಶಿವನ ಹಿಂಬಾಲಿಸ್ತಾ ಇರ್ತಾನೆ. ನಂತರ ಅವರು ವೈಕುಂಠಕ್ಕೆ ತೆರಳಿ ಶಿವನು ವಿಷ್ಣುವಿನ ಒಂದು ಸಹಾಯವನ್ನು ಬೇಡ್ತಾರೆ. ಆಗ ವಿಷ್ಣುವು ನಕ್ಕಿ, ಈ ಸಮಯಕ್ಕೆ ನಾನು ಕಾದಿದ್ದೆ, ಒಳ್ಳೆಯದಾಯಿತು ಅಂತ ಹೇಳಿ ಮೋಹಿನಿಯ ಅವತಾರವನ್ನು ತಾಳಿ ತಾಳಿ ಭಸ್ಮಾಸುರನ ಮುಂದೆ ಬರ್ತಾರೆ. ಆಗ ಒಂದು ಮರದ ಮರೆಯಲ್ಲಿ ನಿಂತು ಶಿವ ನೋಡ್ತಿರ್ತಾನೆ ಏನಾಗತ್ತೆ ಅಂತ. ಮೋಹಿನಿಯ ಅವತಾರದಲ್ಲಿ ಬಂದಿದ್ದಂತಹ ವಿಷ್ಣುವನ ಅವತಾರವನ್ನು ನೋಡಿ ಭಸ್ಮಾಸುರ ಕಳೆದು ಹೋಗ್ತಾನೆ. ಆಗ ಮೋಹಿನಿಯ ನಾಟ್ಯಕ್ಕೆ ಅವನು ಮಾರು ಹೋಗ್ತಾನೆ. ಆಗ ಭಸ್ಮಾಸುರ ಕೇಳ್ತಾನೆ ಮೋಹಿನಿಯನ್ನು, ನನ್ನ ಮದುವೆ ಆಗು ಅಂತ. ಆಗ ಮೋಹಿನಿ ಹೇಳ್ತಾಳೆ, ನಾನು ನನ್ನನ್ನು ಮದುವೆ ಆಗೋರು ನನಗಿಂತ ಚೆನ್ನಾಗಿ ನಾಟ್ಯವನ್ನು ಮಾಡಬೇಕು, ಹಾಗಿದ್ರೆ ಮಾತ್ರ ನಾನು ನಿನ್ ನಿಮ್ಮನ್ನು ಮದುವೆ ಆಗ್ತೀನಿ ಅಂತ. ಆಗ ಸರಿ ಆಯಿತು, ನೀನು ನನಗೆ ಹೇಳ್ಕೊಡು, ನಾನು ಅದರಂತೆ ನಾನು ನೃತ್ಯವನ್ನು ಮಾಡ್ತೀನಿ ಅಂತ ಭಸ್ಮಾಸುರ ಹೇಳ್ತಾನೆ. ಅವನಲ್ಲಿ ಒಂದು ಮೋಹನೆ ಮೋಹಿಸಿ ಅವಳಿಗೆ ಒಂದು ಮಗ್ನನಾಗಿ ಹೋಗ್ತಾನೆ ಭಸ್ಮಾಸುರ. ಅದರಂತೆಯೇ ಮೋಹಿನಿ ಎಲ್ಲ ನೃತ್ಯದ ಒಂದು ನೃತ್ಯವನ್ನು ಹೇಳ್ಕೊಡುವಂಥ ಸಂದರ್ಭದಲ್ಲಿ ಎಲ್ಲ ಮುದ್ರೆಗಳನ್ನು ಹೇಳ್ಕೊಡ್ತಿರ್ತಾರೆ. ಆ ಮುದ್ರೆಗಳನ್ನು ಹೇಳ್ಕೊಡೋ ಸಂದರ್ಭದಲ್ಲಿ ತನ್ನ ತಲೆಯ ಮೇಲೆ ಇಟ್ಕೊಳ್ಳುವಂತೆ ಒಂದು ಮುದ್ರೆಯನ್ನು ಹೇಳ್ಕೊಡ್ತಾರೆ. ಆಗ ಭಸ್ಮಾಸುರ ತನ್ನ ಒಂದು ವರ ಏನು ಪಡೆದಿದ್ನೋ ಅದನ್ನು ಮರೆತು ಆ ತನ್ನ ಕೈಯಿಂದಲೇ ತನ್ನ ತಲೆಯ ಮೇಲೆ ಆ ಮುದ್ರೆಯನ್ನು ಇಟ್ಕೊಂಡು ಬಿಡ್ತಾನೆ. ಆಗ ಸ್ವತಃ ಅಗ್ನಿದೇವ ಪ್ರವೇಶಿಸಿ ತಾನು ಸುಟ್ಟು ಬೂದಿ ಆಗ್ತಾರೆ. ಇದನ್ನು ನೋಡಿದ ಎಲ್ಲ ದೇವಾನುದೇವತೆಗಳಿಗೂ ಸಂತುಷ್ಟನಾಗಿರತ್ತ ತುಂಬ ಸಂತೋಷ ಆಗ್ತಾರೆ. ಯಾಕಂತಂದರೆ ಅವನಿಂದ ತುಂಬ ಉಪದ್ರ ಉಪದ್ರವಕ್ಕೆ ಮತ್ತು ತೊಂದರೆಗೆ ಈಡಾಗಿರ್ತಾರೆ. ಅದಕ್ಕೆ ಹೇಳೋದು, ಏನೇ ಪಡಿಬೇಕು ಅಂದರೂ ತಮ್ಮ ಯೋಗ್ಯತೆಗೆ ವರವನ್ನು ಪಡಿಬೇಕು ಅಂತ. ಅತಿ ಆಸೆಯಿಂದ ಪಟ್ಟಿದ್ರಿಂದ ತನಗೆ ತಾನು ಸರ್ವನಾಶಕ್ಕೆ ಒಳಗಾದಂತಹ ಭಸ್ಮಾಸುರನ ಒಂದು ಕತೆ ಒಂದು ಉದಾಹರಣೆ ಆಗತ್ತೆ. ಈ ರೀತಿ ಮೋಹಿನಿ ಮತ್ತು ಮೋಹಿನಿಯಿಂದ ಭಸ್ಮಾಸುರ ಭಸ್ಮನಾಗ್ತಾನೆ. ಆಗ ಇವರ ಮೋಹಿನಿ ಮತ್ತು ಶಿವನಿಂದ ಒಂದು ಮದುವೆ ಆಗತ್ತೆ. ಮದುವೆ ಆಗಿ ಅವರಿಬ್ಬರಿಂದ ಹುಟ್ಟಿದಂತಹ ಜ್ಯೋತಿಯೇ ಅಯ್ಯಪ್ಪ. ಈ ಯಾಕೆ ಅಯ್ಯಪ್ಪ ಹುಟ್ಟು ಹುಟ್ಟಬೇಕಿತ್ತು, ಹುಟ್ಟೋದಕ್ಕೆ ಕಾರಣ ಏನು ಅಂದರೆ ಅದಕ್ಕೂ ಒಂದು ಕತೆ ಇದೆ. ಮಹಿಷಾಸುರನ ತಂಗಿ ಮಹಿಷಿ ತುಂಬ ಮಹಿಷಾಸುರನ ಒಂದು ಸಾವಿನ ನಂತರ ತುಂಬ ಚಿ ಚಿಂತೆಗೀಡಾಗಿರ್ತಾಳೆ ಹಾಗೂ ದೇವತೆಗಳ ಮೇಲೆ ಅಟ್ಟಹಾಸ ಮೆರೆದಿರ್ತಾಳೆ. ಇದನ್ನು ತಪ್ಪಿಸೋದಕ್ಕೆ ಹಾಗೂ ದೇವತೆಗಳನ್ನು ಮಟ್ಟ ಹಾಕೋಕ್ಕೆ ಅವಳು ಒಂದು ವರವನ್ನು ಪಡ್ಕೊಂಡಿರ್ತಾಳೆ ಬ್ರಹ್ಮದೇವನನ್ನು ಕುರಿತು ತಪಸ್ಸನ್ನು ಮಾಡಿ. ನನಗೆ ಹರಿಹರ ಅಂದರೆ ಶಿವ ಮತ್ತು ನಾರಾಯಣರ ಒಂದು ಜನನ ಜನನ ಆದ ಮಗುವಿನಿಂದಲೇ ನನ್ನ ಒಂದು ಸಂಹಾರವಾಗಬೇಕು, ಇಲ್ಲ ಅಂದರೆ ಯಾರಿಂದಲೂ ನನ್ನನ್ನು ಮುಟ್ಟೋದಕ್ಕೆ ಹಾಗೂ ನಾಶವಾಗೋದಕ್ಕೆ ಕಾರಣ ಆಗಬಾರ್ದು ಅನ್ನೋದಕ್ಕೆ ಅವಳು ಒಂದು ವರವನ್ನು ಪಡಿತಾಳೆ. ಅದೇ ರೀತಿ ಬ್ರಹ್ಮದೇವನು ಆ ವರವನ್ನು ಕೊಟ್ಟಿರ್ತಾನೆ. ಕಾಕತಾಳೀಯವಾಗಿ ಈ ಮೋಹಿನಿಯ ಒಂದು ಅವತಾರದಿಂದ ಹಾಗೂ ಶಿವ ಹರಿಹರ ಸುತನಾದ ಅಯ್ಯಪ್ಪನ ಜನನ ಕಾರಣವಾಗತ್ತೆ. ಹೀಗೆ ಈ ಜನನವಾದ ಮಗುವು ಕ ಕುತ್ತಿಗೆಯಲ್ಲಿ ಒಂದು ಮಣಿಯನ್ನು ಧರಿಸಿರುತ್ತೆ. ಅದಕ್ಕೆ ಮಣಿಕಂದ ಅಂತ ಹೆಸರಿರುತ್ತೆ. ಆ ಮಣಿಕಂದನನ್ನು ಒಂದು ಕಾಡಿನಲ್ಲಿ ಒಂದು ಒಂದು ಒಬ್ಬ ಮಕ್ಕಳಿಲ್ಲದ ರಾಜನಿಗೆ ಸಿಗುವಂತೆ ಅಲ್ಲಿ ದೇವತೆಗಳು ತಂದಿಟ್ಟಿರ್ತಾರೆ. ಆ ಕಾಡಿನಲ್ಲಿ ಒಬ್ಬ ಪಂತಳ ದೇ ದೇಶದ ರಾಜ್ಯವನ್ನು ಆಳ್ತಿರ್ತಾನೆ ರಾಜಶೇಖರನಂತ. ಅವನಿಗೆ ಮಕ್ಕಳಿರೋಲ್ಲ ಹಾಗೂ ಆ ಮಗುವನ್ನು ಸಿಗೋದಿಕ್ಕೆ ಕಾರಣವಾಗುವಂತೆ ಮಾಡ್ತಾರೆ. ಆ ಕುತ್ತಿಗೆಯಲ್ಲಿ ಮಣಿ ಮತ್ತು ನೋಡೋದಕ್ಕೆ ಗಂಡು ಮಗು ಸುಂದವ ಸುಂದರವಾಗಿರೋದ್ರಿಂದ ಮಣಿಕಂಠ ಅಂತ ಇಡ್ತಾರೆ. ಆ ಮಣಿಕಂಠನನ್ನು ಎತ್ಕೊಂಡು ಹೋಗಿ ತನ್ನ ಸಿಂಹಾಸನದಲ್ಲಿ ಕೂರಿಸಿ ತನ್ನ ಸ್ವಂತ ಮಗನಂತೆ ನೋಡ್ಕೊಳ್ತಾ ಇರ್ತಾರೆ. ಇದರಿಂದ ತುಂಬ ಸಂತುಷ್ಟನಾಗಿ ರಾಜ ರಾಣಿಯರು ಹಾಗೂ ಮಣಿಕಂಠನು ತುಂಬ ಸುಭಿಕ್ಷೆಯಿಂದ ರಾಜ್ಯಭಾರವನ್ನು ಮಾಡ್ಕೊಂಡಿರ್ತಾರೆ. ತುಂಬ ವರ್ಷಗಳಾದ ಮೇಲೆ ಮಣಿಕಂಠನಿಗೆ ಒಂದು ಪಟ್ಟಾಭಿಷೇಕ ಮಾಡಬೇಕು ಅಂತ ಇರುತ್ತೆ. ಬಟ್ ಆದರೆ ಆ ಮಹಾರಾಜನಿಗೆ ತುಂಬ ವರ್ಷಗಳಾದ ಮೇಲೆ ಮಗುವೂ ಆಗತ್ತೆ. ಮಣಿಕಂಠನ ಆ ದಯೆಯಿಂದ ನನ್ನ ಮನೆಗೆ ಬಂದಿರ ಬಂದಿದ್ದರಿಂದ ನನಗೂ ಮಗುವನ್ನು ಪಡೆಯುವಂತಹ, ಸ್ವಂತ ಮಗುವನ್ನು ಪಡೆಯುವಂತಹ ಭಾಗ್ಯ ಬಂತು ಅಂತ ಮಹಾರಾಜ ಮಹಾರಾಣಿಯರು ಖುಷಿಯಲ್ಲಿರ್ತಾರೆ. ಅದೇ ರೀತಿ ಈ ರಾಜ್ಯದ ಪಟ್ಟಾಭಿಷೇಕವನ್ನು ಮಣಿಕಂಠನಿಗೆ ಕೊಡಬೇಕು ಅಂತ ಕೇಳ್ಕೊಳ್ಳೋ ಕೇಳ್ಕೊಂಡಾಗ ಮಹಾರಾಣಿಗೆ ಮಂತ್ರಿಗಳು ಒಂದು ಕೆಟ್ಟ ಬುದ್ಧಿಯನ್ನು ಹೇಳ್ಕೊಡ್ತಾರೆ. ಅಂದರೆ ಮಂಥರೆ ಹೇಗೆ ಕೈಕೇಯಿಗೆ ಹೇಳ್ಕೊಡ್ತಿದ್ರೋ ಅದೇ ರೀತಿ ಮಂತ್ರಿಗಳು ಕೂಡ ಮಹಾರಾಣಿಗೆ ಹೇಳ್ಕೊಡ್ತಾರೆ. ತನ್ನ ಸ್ವಂತ ಮಗನಿಗೆ ಪಟ್ಟಾಭಿಷೇಕವನ್ನು ಮಾಡೋದು ಬಿಟ್ಟು ಈ ಮಣಿಕಂಠನಿಗೆ ಮಾಡುವುದು ಅಷ್ಟು ಸೂಕ್ತವಲ್ಲ ಅಂತ ಹೇಳ್ಕೊಡ್ತಾರೆ. ಇದರಿಂದ ಮಹಾರಾಣಿಗೂ ಒಂದು ಆಸೆ, ಯಾಕೆ ಈ ಸಿಕ್ಕಿದ ಮಗುವಿಗೆ ನಾವು ಮಾಡಬೇಕು, ತನ್ನ ಸ್ವಂತ ಮಗನಿಗೆ ಪಟ್ಟಾಭಿಷೇಕ ಮಾಡ್ಬೋದಲ್ಲ ಅಂತ ಹೇಳಿ ಅವನನ್ನು ಹೇಗಾದರೂ ಮಾಡಿ ರಾಜ್ಯದಿಂದ ಹೊರಗಡೆ ಹಾ ಹಾಕಬೇಕು ಅನ್ನೋ ಕಾರಣಕ್ಕೆ ಯಾವುದೋ ಒಂದು ಕಾಯಿಲೆಗೆ ಒಂದು ಜಾರಿದೀನಿ, ಅದು ಹುಲಿಯ ಹಾಲಿನಿಂದಲೇ ವಾಸಿಯಾಗತ್ತೆ ಎಂಬ ಒಂದು ತಪ್ಪು ಹಾಗೂ ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾರೆ. ಆ ಹುಲಿಯ ಹಾಲನ್ನು ತರೋದಕ್ಕೆ ಮಣಿಕಂಠ ಕಾಡಿಗೆ ತೆರಳ್ತಾನೆ. ಕಾಡಿಗೆ ತೆರಳಿದಾಗ ಅಲ್ಲಿ ಮಹಿಷಿಯನ್ನು ಅಟ್ಟಹಾಸ ಶುರುವಾಗುತ್ತೆ. ಮಹಿಷಿಯನ್ನು ಕೊಂದು ಸಕಲ ದೇವತೆಗಳಿಗೂ ಅವನ ಜನನದ ಒಂದು ಸಾರ್ಥಕತೆಯು ಒಂದು ತಿಳಿಯುತ್ತೆ. ನಂತರ ತನ್ನ ತಾಯಿ ಮಾಡಿದ ಮೋಸ ಹಾಗೂ ಆ ತಾಯಿ ಮಾಡಿ ತಾಯಿಗೆ ಹೇಳಿಕೊಟ್ಟ ಮಂತ್ರಿಯ ಒಂದು ಕುತುರ್ಬುದ್ಧಿ ಎಲ್ಲವೂ ತಿಳಿದು ಬೇಸ್ ಬೇಜಾರು ಮಾಡಿಕೊಂಡ್ರೂ ಕೂಡ ದೇವತೆಗಳು ತನ್ನ ಮಣಿಕಂಠನೊಂದಿಗೆ ಸಿಂಹವಾಗಿ ಹಾಗೂ ಹುಲಿಯ ವೇಷದಲ್ಲಿ ತಮ್ಮ ಪುನಃ ಆ ರಾಜನ ಆಸ್ಥಾನಕ್ಕೆ ಬರ್ತಾರೆ. ಆಗ ತಮ್ಮ ತಪ್ಪು ಅರಿವಾಗಿ ತಾವು ಬೆಳೆಸಿದ್ದು ಸಾಕ್ಷಾತ್ ಭಗವಂತನ ಒಂದು ಕೃಪೆ ಪಾತ್ರವಾಗಿರುವಂತಹ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಆಗಿದ್ದಾನೆ, ನಾವು ಎಷ್ಟು ಎಂತಹ ಅದೃಷ್ಟವಂತರು ಅಂತ ಹೇಳಿ ಆ ರಾಜ ರಾಣಿಯರು ಆ ಮಗುವಿಗೆ ಸತ್ಕಾರವನ್ನು ಮಾಡಿ ನಮ್ಮೊಂದಿಗೆ ನೀನು ಇದ್ದು ಬಿಡಬೇಕು ಅಂತ ಕೇಳ್ಕೊತಾರೆ. ಇಲ್ಲ, ನಾನು ಬಂದಿದ್ದು ಒಂದು ಕಾರಣಕ್ಕೆ, ಆ ಕಾರಣ ಪೂರ್ತಿಯಾಗಿದೆ, ನಾನು ಪುನಃ ಮರು ಗಳಿಸ್ಬೇಕು, ಸ್ವರ್ಗಲೋಕಕ್ಕೆ ಹೋಗಬೇಕಾಗಿದೆ. ಆದರೆ ನಾನು ಎಲ್ಲಿ ಈ ಬಾಣವನ್ನು ಬಿಡ್ತೀನೋ ಅಲ್ಲಿ ನನ್ನದೊಂದು ದೇವಾಲಯವನ್ನು ಮಾಡಿಸ್ತೀನಿ, ನಿನ್ನದೊಂದು ದೇವಾಲಯವನ್ನು ಮಾಡಿಸ್ತೀನಿ ಮಗನೇ ಅಂತ ರಾಜ ರಾಜಶೇಖರನ್ ಕೇಳ್ಕೊತಾರೆ. ಅದೇ ರೀತಿ ಆ ಬಿಲ್ಲನ್ನು ಎಸೆದಾಗ ಎಲ್ಲಿ ಆ ಬಿಲ್ಲು ಬಿತ್ತೋ ಅದೇ ಶಬರಿಗಿರಿ, ಶಬರಿಮಲೈ ಅಂತ ಹೆಸರಾಯಿತು. ಆ ಶಬರಿಗಿರಿ ಅಂದರೆ ಅಲ್ಲೇ ಶಬರಿನೂ ಕೂಡ ತ್ರೇತಾಯುಗದಲ್ಲಿ ವಾಸವಾಗಿದ್ಲು.
ಆ ರಾಮನ ಒಂದು ಕಾತುರತೆಗಾಗಿ, ಒಂದು ರಾಮನ ಒಂದು ಸ್ಪರ್ಶಕ್ಕಾಗಿ ಕಾದಿದ ಶಬರಿ ಮಲೈ ಎಂಬ ವಾಸಸ್ಥಳದಲ್ಲಿಯೇ ನನಗೂ ಒಂದು ಗುಡಿಯನ್ನು ಕಟ್ಟಿಸಿ ಅಂತ ಕೇಳಿಕೊಂಡ. ಅದೇ ರೀತಿ ಸ್ವತಃ ಅಯ್ಯಪ್ಪ ಸ್ವಾಮಿಯೇ ಹೇಳಿದಂತೆ, ಯಾರು ನಾನು ಬ್ರಹ್ಮಚಾರಿ ಆಗಿರೋದ್ರಿಂದ ನನಗೆ ನಲವತ್ತೆಂಟು ದಿನಗಳ ಕಾಲ ಕಟ್ಟುನಿಟ್ಟಾಗಿ ನನ್ನ ವ್ರತವನ್ನು ಆಚರಿಸಿ ಹದಿನೆಂಟು ಮೆಟ್ಟಲುಗಳನ್ನು ಯಾರು ಹತ್ತುಕೊಂಡು ನನ್ನ ದರ್ಶನವನ್ನು ಮಾಡ್ತಾರೋ ಅವರಿಗೆ ಸಕಲ ಐಶ್ವರ್ಯವನ್ನು ಮೋಕ್ಷವನ್ನು ಪ್ರದಾಯಿಸ್ತೀನಿ ಹಾಗೂ ಈ ಏನಿದೆ ಒಂದು ಆರೋಗ್ಯಕರವಾದ ಜೀವನವನ್ನು ನಾನು ನೀಡ್ತೀನಿ ಅಂತ ಹೇಳಿರ್ತಾನೆ. ಅದೇ ರೀತಿ ಮಕರ ಸಂಕ್ರಮಣದಂದು ನಾನು ಜ್ಯೋತಿಯಾಗಿ ಹುಟ್ಟಿರೋದ್ರಿಂದ ಜ್ಯೋತಿಯ ರೂಪದಲ್ಲಿ ನಾನು ಆಕಾಶದಲ್ಲಿ ಕಾಣಿಸ್ಕೊತೀನಿ. ಅದು ಪಂಬನ್ ಬೇಡು ಬೆಟ್ಟದ ತಪ್ಪಲಿನಲ್ಲಿ ನಾನು ಕಾಣಿಸ್ಕೊತೀನಿ ಅಂತಲೂ ಹೇಳಿರ್ತಾನೆ. ಅದೇ ರೀತಿ ನಮಗೆ ಮಕರ ಸಂಕ್ರಾಂತಿಯಂದು ನಾವು ಅವನ ಜ ಅವನನ್ನು ನೋಡಬೇಕಾದ್ರೆ ಜ್ಯೋತಿಯ ರೂಪದಲ್ಲೇ ನೋಡ್ತೀವಿ. ಆದರೆ ಇದೆಲ್ಲವೂ ನಮಗೆ ಕೆಲವೊಂದು ವಿಷಯಗಳು ತಿಳಿದಿದೆ. ಆದರೆ ಹೆಣ್ಣು ಮಕ್ಕಳು ಯಾಕೆ ಅಯ್ಯಪ್ಪ ಸ್ವಾಮಿಯ ದೇವಾಲಯಕ್ಕೆ ಹೋಗಬಾರ್ದು ಎಂಬುದು ನಿಷಿದ್ಧ ಅಂದರೆ, ನಲವತ್ತೆಂಟು ದಿನಗಳ ಕಾಲ ಹೆಣ್ಣು ಮಕ್ಕಳು, ಯಾವುದೇ ಒಂದು ವಯಸ್ಕ ಹೆಣ್ಣು ಮಕ್ಕಳು ವ್ರತವನ್ನು ಮಾಡೋಕ್ಕೆ ಆಗಲ್ಲ. ಅವರಿಗೆ ಪ್ರತಿ ತಿಂಗಳಿಗೂ ರಜಸ್ವಲೆಯಾಗ್ತಾರೆ. ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೆಂಟು ದಿನಗಳ ಕಾಲ ಅವರು ದಿನಕ್ಕೊಮ್ಮೆ ಒಂದು ರಜಸ್ವಲೆ ಆಗುವಂತಹ ಸಂದರ್ಭ ಬರೋದ್ರಿಂದ ನಲವತ್ತೆಂಟು ದಿನಗಳ ಕಾಲ ಯಾವುದೇ ಮಡಿ ಮೈಲಿಗೆ ಇಲ್ದಂಗೆ ನಾವು ದೇವರನ್ನು, ಸ್ವಾಮಿ ಅಯ್ಯಪ್ಪನನ್ನು ಸ್ಮರಿಸುವುದು ಕಷ್ಟ ಎಂಬುದಕ್ಕಾಗಿ ಕನ್ಯೆಯರನ್ನು ಹಾಗೂ ವೃದ್ಧದಲ್ಲಿರು ವೃದ್ಧಾಪ್ಯದ ನಂತರ ಹೆ ಒಂದು ವಯಸ್ಕರಾದ ಮೇಲೆ ವೃದ್ಧಾಪ್ಯದ ನಂತರ ಆ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನು ನಾವು ಸುಲಭವಾಗಿ ಇಚ್ಛೆಯಂತೆ ಸ್ವಾಮಿಯೇ ಹೇಳಿದಂತೆ ನಾವು ಆಚರಿಸಬಹುದು. ಆದ್ದರಿಂದ ಅಯ್ಯಪ್ಪ ಸ್ವಾಮಿಗೆ ಹೆಣ್ಣು ಮಕ್ಕಳು ಹೋಗುವುದು ನಿಷಿದ್ಧವಾಗಿದೆ. ಹಾಗನ್ಬಿಟ್ಟು ಹೆಣ್ಮಕ್ಳು ಕಂಡ್ರೆ ಆಗೋದೇ ಇಲ್ವಾ ಅಯ್ಯಪ್ಪ ಸ್ವಾಮಿಗೆ ಅಂದರೆ ಅದು ತಪ್ಪು. ಅವನು ಹರಿಹರ ಸುತನಾಗಿರುವುದರಿಂದ, ಬ್ರಹ್ಮಚಾರಿ ಆಗಿರೋದ್ರಿಂದ ಬಹಳ ಶ್ರೇಷ್ಠ ಹಾಗೂ ಇಬ್ಬರಲ್ಲೂ ಇರುವಂತಹ ಶಕ್ತಿಯನ್ನು ಒಡಗೂಡಿರುವಂತಹ ಏಕೈಕ ಒಂದು ದೈವ ಶಕ್ತಿ ಇದೆ ಅಂದರೆ ಅದು ಸ್ವಾಮಿ ಶರಣಮಯ್ಯಪ್ಪ. ಅದೇ ರೀತಿ ನಾವು ಹೆಣ್ಣು ಮಕ್ಕಳು ಕೂಡ ಪೂಜೆಯನ್ನು ಮಾಡ್ಬೋದು, ಆದರೆ ಆ ತೀರ್ಥಕ್ಷೇತ್ರಕ್ಕೆ ಹೋಗುವುದು ನಿಷಿದ್ಧವಾಗಿದೆ. ಕನ್ಯೆಯರಲ್ಲಿ ಹಾಗೂ ವೃದ್ಧಾಪ್ಯದಲ್ಲಿ ಹೋಗುವುದು ಆಚರಣೆಯಲ್ಲಿ ಮಾಡಿದರೂ ಕೂಡ ಅದು ಸಂಪೂರ್ಣ ಫಲವನ್ನು ಪ್ರಾಪ್ತಿಯಾಗತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ.
ನಾಳೆ ಎಲ್ಲರೂ ಕೂಡ ಮಕರ ಸಂಕ್ರಮಣದ ಒಂದು ಜ್ಯೋತಿ ಹಾಗೂ ಗಂಗಾಧರೇಶ್ವರನ ಮೇಲೆ ಬೀಳುವಂತಹ ಸೂರ್ಯರಶ್ಮಿಯನ್ನು ನೋಡಿ ಎಲ್ಲರೂ ಪುನೀತರಾಗೋಣ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.